ನಗರಸಭೆಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ಚಿಂತಾಮಣಿ ನಗರದ ನಗರಸಭೆಯಲ್ಲಿ ಇಂದು ನೂತನ ಅಧ್ಯಕ್ಷರಾದ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಿದರು. ನಗರಸಭೆಯಲ್ಲಿ ಹಮ್ಮಿಕೊಂಡಿದ್ದ ವಿಶ್ವಕರ್ಮ ಜಯಂತಿಯನ್ನು ಫೋಟೋಗೆ ಪೂಜೆ ಸಲ್ಲಿಸಿ ಹೂವು ಹಾಕುವ ಮುಖಾಂತರ ಅಧ್ಯಕ್ಷರಾದ ಜಗನ್ನಾಥ್ ಮತ್ತು ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಮತ್ತು ಸಿಬ್ಬಂದಿ ವರ್ಗದವರು. ಈ ವೇಳೆ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಜಗನ್ನಾಥ್ ರವರು ನಾಡಿನ ಜನತೆಗೆ ವಿಶ್ವಕರ್ಮ ಜಯಂತಿಯ ಪ್ರಯುಕ್ತ ಶುಭಾಶಯಗಳು ಕೋರಿದರು. ನಂತರ ಮಾತನಾಡಿದ ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ರವರು ಇಂದು ವಿಶ್ವಕರ್ಮದ ಜಯಂತಿ ಪ್ರಯುಕ್ತ ನಗರಸಭೆ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರ, ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದ ವತಿಯಿಂದ ಇಂದು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡುತ್ತಾ ಎಲ್ಲಾ ನಾಗರಿಕರಿಗೂ ಶುಭಾಶಯಗಳು ಕೋರಿ ಒಳ್ಳೆಯ ಮಳೆ ಬೆಳೆ ಆಗಲ್ಲಿ ಎಂದು ಶುಭ ಹಾರೈಸಿದರು.
ಇರಿ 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 ಇರಿ. ಓಜೆ ಸಾಂಬಾರೇನು.
ಪ್ರಯುಕ್ತ ಚಿಂತಾಮಣಿ ನಗರದ ಜನತೆಗೆ ಹಾಗೂ ಚಿಂತಾಮಣಿ ತಾಲೂಕಿಗೂ ಶುಭವಾಗಲಿ ಎಂದು ಈ ನಗರಸಭೆ ವತಿಯಿಂದ ಕೋರುತ್ತೇನೆ.
ಈ ದಿವಸ ಗೌರವಾನ್ವಿತ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಗರಸಭೆ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ವಿಶ್ವಕರ್ಮ ದಿನಾಚರಣೆಯನ್ನು ನಗರಸಭೆ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ನಗರದ ಎಲ್ಲ ನಾಗರಿಕರಿಗೂ ವಿಶ್ವಕರ್ಮ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇವೆ. ಮಳೆ ಬೆಳೆ ಚೆನ್ನಾಗಿ ಬರಲಿ, ಎಲ್ಲ ಸುಖ ಸಮೃದ್ಧಿಯಿಂದ ಇರಲಿ ಅಂತ ನಾನು ಕೋರುತ್ತೇನೆ.